ಹಾಯ್ ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ, ನಾನಿವತ್ತು ಹಾಗಲಕಾಯಿ ಪಲ್ಯ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಬರ್ರಿ, ನಾನು ಎಷ್ಟೊಂದು ಹಾಗಲಕಾಯಿನ ತಗೊಂಡೀನಿ ನಾನು ಪಲ್ಯ ಮಾಡೋಕೆ. ನೋಡಿರಿ, ಈ ಥರ ಹಿಂದೆ ಮುಂದೆ ಇರೋ ಹಾಗಲಕಾಯಿ ತುಂಬನ್ನ ತೆಗೆದು ಮಧ್ಯ ಹೋಳ್ಕೊಂಡು ಒಂದು ಭಾಗದೊಳಗೆ ಎರಡು ಭಾಗ ಹಾಗಲಕಾಯಿನ ಮಾಡಿ ಈ ಥರ ನಾನು ಗಂಗಾಳೊಳಗೆ ಇಟ್ಕೊಳಕತ್ತೀನಿ. ಇದೇ ರೀತಿ ಈಗ ಇನ್ನೊಂದು ಹಾಗಲಕಾಯಿನೂ ಇದೇ ರೀತಿ ಹೋಳ್ಕೊಳತ್ತೀನಿ ನೋಡಿರಿ. ಇದ್ರೊಳಗೂ ಮಧ್ಯ ಒಂದು ಭಾಗ ಮಾಡಿಕೊಂಡು ಇವಾಗ ಒಂದು ಭಾಗದೊಳಗೆ ಎರಡು ಭಾಗ ಹಾಗಲಕಾಯಿ ಮಾಡಿ ಈ ಥರ ಬೀಜ ತೆಗಿಯೋದಕ್ಕೆ ಸಹಾಯ ಆಗಲಿ ಅಂತ ಈ ಥರ ಭಾಗಗಳನ್ನು ಮಾಡಿ ಇಟ್ಕೊಳಕತ್ತೀವಿ ನೋಡಿರಿ. ಎಲ್ಲ ಹಾಗಲಕಾಯಿನೂ ಈ ಥರ ಹೋಳಿ ಇಟ್ಕೊಂಡಿವಿ. ಬರ್ರಿ, ಇವಾಗ ನಾವು ಹಾಗಲಕಾಯಿ ಬೀಜನ ತೆಗಿಯೋಣಂತ. ನಾನೊಂದು ಸಣ್ಣ ಚಮಚ ತಗೊಂಡು ಈ ಥರ ಹಾಗಲಕಾಯಿ ಬೀಜನ ತೆಗ್ಯಾಕತ್ತೀನಿ ನೋಡಿರಿ. ಬೀಜನ ನೀಟಾಗಿ ತಗೊಂಡಿವಂದ್ರೆ ಪಲ್ಯ ನಮ್ಗೆ ಕಹಿ ಜಾಸ್ತಿ ಆಗಂಗಿಲ್ಲ. ಹಾಗಾಗಿ ಈ ಥರ ನಾವು ಹಾಗಲಕಾಯಿ ಒಳಗಿರೋ ಬೀಜನ ಈ ಥರ ತೆಗೆದು ಒಂದು ಸ್ವಲ್ಪ ಕಹಿ ಜಾಸ್ತಿ ಇರೋದನ್ನು ನೀಟಾಗೆ ತೆಗಿಬೇಕು ಅದನ್ನು. ಹಾಗಾಗಿ ಇವಾಗ ನಾನು ಉಪ್ಪಿಟ್ಟು ತಿನ್ನೋ ಚಮಚಲ್ಲಿ ಈ ಥರ ಹಾಗಲಕಾಯಿ ಬೀಜನ ತಕ್ಕೊಳಕತ್ತೀನಿ ನೋಡಿರಿ. ಈಗ ಒಂದು ತೆಗೆದಿಟ್ಟಿನಿ, ಇವಾಗ ಇನ್ನೊಂದು ತೆಗೆದು ತೋರ್ಸಾಕತ್ತೀನಿ ನೋಡಿರಿ. ಈ ಥರ ಆ ಚಮಚೆ ಹಿಂದಿನ ಭಾಗನ ಬಳಸ್ಕೊಂಡು ಈ ರೀತಿ ನೀಟಾಗಿ ಬೀಜನ ತೆಗಿಬೇಕು. ಇಲ್ಲ ಅಂದ್ರೆ ಪಲ್ಯ ಸ್ವಲ್ಪ ಕಹಿ ಆಗ್ತೈತಿ ನೋಡಿರಿ. ಹಾಗಲಕಾಯಿನ ಯಾವಾಗಲೂ ಉಪಯೋಗಿಸ್ಬೇಕು. ಇದು ಇದ್ರೊಳಗೆ ಆರೋಗ್ಯಕರವಾದ ಅಂಶ ಐತಿ ನೋಡಿರಿ. ಈ ಥರ ಎಲ್ಲನೂ ತಕ್ಕೊಂಡು ನಾನು. ಇವಾಗ ಬರ್ರಿ, ನಾವು ಪಲ್ಯ ಮಾಡ್ಕೊಳಕ್ಕೆ ಹೋಳ್ಕೊಳ್ಳೋಣಂತ. ಒಂದು ಹಾಗಲಕಾಯಿ ಹೋಳನ್ನ ತೊಗೊಳಕತ್ತೀನಿ ರೀ ಇವಾಗ ನಾನು. ನೋಡಿರಿ, ಸಣ್ಣಗೆ ಹೋಳ್ಕೊತೀನಿ. ಇದ್ರೊಳಗೂ ವೆರೈಟಿಯಾಗಿ ಪಲ್ಯ ಮಾಡ್ಬೋದು, ಆದರೆ ನಾನಿವತ್ತು ಈ ರೀತಿ ಪಲ್ಯ ಮಾಡಿ ನಿಮಗೆ ತೋರ್ಸಾಕತ್ತೀನಿ. ಹಾಗಲಕಾಯಿನ ಬಳಸ್ಕೊಂಡು ಅನೇಕ ರೀತಿಯಾಗಿ ನಾವು ಮಾಡ್ಬೋದು ನೋಡಿರಿ. ಇವಾಗ ಈ ರೀತಿ ಸಣ್ಣಗೆ ಹೋಳ್ಕೊಳಕತ್ತೀನಿ. ಹಾಗಲಕಾಯಿನ ನಾವು ದಿನನಿತ್ಯ ಬಳಸಲೇಬೇಕು, ಯಾಕಂದ್ರೆ ಇದ್ರೊಳಗೆ ಆರೋಗ್ಯಕರವಾದ ಅಂಶ ಐತಿ. ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದು. ಹಾಗಾಗಿ ಹಾಗಲಕಾಯಿ ಪಲ್ಯನ ತಿಂದೇ ಇರೋರು ಸಹ ತಿನ್ನಬೇಕು ನೋಡಿರಿ. ನಾವು ಈ ಥರ ನೀಟಾಗಿ ಹೋಳ್ಕೊಳಕತ್ತೀನಿ ನೋಡಿರಿ. ನನ್ನ ಹಳ್ಳಿ ವೀಡಿಯೋ ವಿಜಯಪುರ ಹಳ್ಳಿ ಅಡುಗೆ ಚಾನಲ್ ಒಳಗೆ ಬರುವಂಥ ವೀಡಿಯೋಗಳು ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ವೀಡಿಯೋ ನೋಡಿರಿ, ನಿಮ್ಗೆ ಏನು ಅನ್ನಿಸ್ತೈತಿ ಕಮೆಂಟ್ ಮೂಲಕ ಹೇಳ್ರಿ. ವೀಡಿಯೋ ಇಷ್ಟ ಆಗಿತ್ತಂದ್ರೆ ವೀಡಿಯೋಗೊಂದು ಲೈಕ್ ಮಾಡಿರಿ. ನೋಡಿರಿ, ಈ ಥರ ನೀಟಾಗಿ ಹೋಳ್ಕೊಳಕತ್ತೀನಿ ನೋಡಿರಿ ನಾನು ಸಣ್ಣಗೆ. ಎಲ್ಲವೂ ಇದೇ ರೀತಿ ಹೋಳ್ಕೊತೀನಿ ನಾನು.
ಇಷ್ಟು ಸಣ್ಣಗೆ ಎಲ್ಲ ಹಾಗಲಕಾಯಿನೂ ಹೋಳು ಮಾಡಿ ಇಟ್ಕೊಳ್ತೀನಿ ನಾನು. ಎಷ್ಟು ಸಿಂಪಲ್ಲಾಗಿ ನಾವು ಮಾಡ್ಕೋಬೋದು ನೋಡಿರಿ ಅಡುಗೆನ. ಅಷ್ಟು ಸಿಂಪಲ್ಲಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡತ್ತೀನಿ. ಇವಾಗ ನಾನು ಹೋಳು ಇಟ್ಕೊಂಡಿದ್ದ ಹಾಗಲಕಾಯಿ ಒಲೆ ಹಚ್ಚಿ ಅದ್ರ ಮೇಲೆ ಹಂಚಿಟ್ಕೊಂಡು ಹಂಚಿನ ಮೇಲೆ ಇವಕ್ಕೂರ್ನ ಹಾಗಲಕಾಯಿ ಹೋಳು ಇಟ್ಕೊಂಡಿದ್ದನ್ನು ಹಾಕೊಳಕತ್ತೀನಿ ರೀ ನಾನು ಹುರ್ಕೊಳ್ಳೋದಕ್ಕೆ. ನೋಡಿರಿ ಎಷ್ಟು ಹಾಕೋನು ಆಗ್ಯಾವ ಅಷ್ಟೇ ಹಾಗಲಕಾಯಿ ತೊಗೊಂಡಿದ್ದೆ ನಾನು. ಈ ಥರ ನೋಡಿ ಹುರ್ಕೋಬೇಕಂತ ಹೇಳಿ ಸ್ವಲ್ಪ ಜಾಸ್ತಿನೇ ಹುರ್ಕೋಬೇಕ್ರಿ, ಯಾಕಂದ್ರೆ ಕಹಿ ಜಾಸ್ತಿ ಇರ್ತೈತಲ್ಲ. ಸ್ವಲ್ಪ ಸುಟ್ಟು ಅಂದ್ರೆ ಒಲೆ ಮ್ಯಾಗ ಅದರೊಳಗಿನ ಕಹಿ ಅಂಶ ಸ್ವಲ್ಪ ಕಡಿಮೆ ಆಗುತ್ತಂತ ಸ್ವಲ್ಪ ಜಾಸ್ತಿನೇ ಹುರ್ಕೋತೀವಿ ನಾವು ಹಾಗಲಕಾಯಿನ. ನೋಡಿರಿ ಯಾವ ರೀತಿ ನಾವು ಹಾಗಲಕಾಯಿನ ಹುರ್ಕೊಂಡು ಪಲ್ಯ ಮಾಡ್ತೀವಿ ನೋಡಿರಿ. ಎಷ್ಟು ಸಿಂಪಲ್ಲಾಗಿ ನಾವು ನಮ್ಮ ಮನೆಯೊಳಗೆ ಮಾಡೋ ವೀಡಿಯೋನ ಹಾಗಲಕಾಯಿ ಪಲ್ಯನ ವೀಡಿಯೋ ಮಾಡಿ ನಿಮಗೆ ತೋರ್ಸಾತೀವಿ ನೋಡಿರಿ. ನೋಡಿರಿ ಈ ಥರ ಮಧ್ಯೆ ಮಧ್ಯೆ ಈ ಥರ ತಿರುವಾಡಿ ಹಾಗಲಕಾಯಿನ ಹುರ್ಕೋಬೇಕು. ನೋಡಿರಿ ಈ ಥರ ಕಾಣಿಸ್ಲಾತೈತಲ್ಲ ಮ್ಯಾಗ, ಆ ಥರ ಹುರ್ಕೋಬೇಕು. ಇದನ್ನು ಸ್ವಲ್ಪ ಹೊತ್ತಿನಂಗೆ ಆಗಲ್ತನ ಹುರ್ಕೋಬೇಕು, ಅಂದ್ರೆ ಕಹಿ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಈ ಥರ ಹುರ್ಕೊಂಡಿವ್ರಿ ನಾವು. ಬರೀ ಇವಾಗ ನಾವು ಇವಕ್ಕೂರ್ನ ತಕ್ಕೊಳ್ಳೋಣಂತ ನಾನು ಗಂಗಾಳ ತೊಗೊಂಡೀನಿ. ಇವಾಗ ತಕ್ಕೊಳ್ಳೋಣ ಬರ್ರಿ. ಈ ರೀತಿ ತಕ್ಕೊಂಡು ಇಷ್ಟು ಸ್ವಲ್ಪ ಜಾಸ್ತಿ ಹುರ್ಕೊಂಡ್ವಿ ಅಂದ್ರೆ ನಮ್ಗೆ ತಿನ್ನೋದಕ್ಕೆ ರುಚಿ ಆಗುತ್ತಂತ ಹೇಳಿ ಇವಾಗ ಇವಕ್ಕೂರ್ನೆಲ್ಲ ತಕ್ಕೊಳ್ಳೋಣಂತ. ನೋಡಿರಿ ಈ ಥರ ಆಗ್ಯಾವು. ನಾವು ಆಗಲೇ ಹುರಿದ ಈ ಥರ ಹುರ್ಕೊಂಡಿವಿ ನಾವು. ಬರ್ರಿ ಇವಾಗ ಇವು ಹುರ್ಕೊಂಡಿದ್ದೀವಲ್ಲ, ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಕಲರ್ಗೋಸ್ಕರ ಅರ್ಶಿಣ ಪುಡಿ, ಮಸಾಲೆ ಖಾರ ಒಂದು ಅರ್ಧ ಚಮಚ, ಒಂದು ಸ್ವಲ್ಪ ಜಾಸ್ತಿ ಬೆಲ್ಲ, ಶೇಂಗಾದ ಪುಡಿ ಮೊದಲೇ ಮಾಡಿಟ್ಕೊಂತ ಶೇಂಗಾದ ಪುಡಿ ಹಾಕ್ಕೊಂಡೀನಿ ನಾನು. ಇವಾಗ ಬರ್ರಿ ಒಲೆ ಹಚ್ಚೈತಿ. ಇವಾಗ ಇದ್ರ ಮೇಲೆ ಬೊಗೋಣಿ ಇಟ್ಕೊಳ್ಳೋಣ. ಇದಕ್ಕೆ ಒಂದೆರಡು ಚಮಚ ಎಣ್ಣೆ ಹಾಕ್ಕೊಳ್ಳೋಣ. ಮಾಪ್ ಅಂತೀವಿ ನಾವು, ಹಿಂಗಾಗಿ ಒಂದೆರಡು ಮಾಪ್ ಎಣ್ಣೆ ಹಾಕ್ಕೊಂಡೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ. ನಾನು ಬೆಳ್ಳುಳ್ಳಿ ತೊಗೊಂಡೀನಿ ರೀ ಪಾಣೆ ಹೊಡ್ಯೋಕೆ, ಬೆಳ್ಳುಳ್ಳಿ ಸ್ವಲ್ಪ ಕೊತ್ತಂಬರಿ. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಎಣ್ಣೆ ಚಟಪಟ ಸಿಡ್ದೈತಿ, ಬೆಳ್ಳುಳ್ಳಿ ಎಣ್ಣೆ ಆ ಥರ ಆಗಾಕತ್ತೈತಿ ನೋಡಿರಿ. ಇದನ್ನು ಒಂದು ಸ್ವಲ್ಪ ಚಮಚ ತೊಗೊಂಡು ತಿರುಗಾಡೋಣ. ಇವಾಗ ತೊಗೊಂಡಿದ್ದ ಕೊತ್ತಂಬರಿನ ಹಾಕ್ಕೊಳಕತ್ತೀನಿ ನಾನು. ಇದನ್ನು ಎಣ್ಣೆಯೊಳಗೆ ನೀಟಾಗಿ ಕುದೀಲಿ. ಇದಾದ್ಮ್ಯಾಗ ನಾನು ಆಗಲೇ ಏನೆಲ್ಲವೂ ಹಾಕಿ ಹಾಗಲಕಾಯಿನ ಇಟ್ಕೊಂಡೀನಿ, ಅದನ್ನಿವಾಗ ಈ ಎಣ್ಣೆಯೊಳಗೆ ಹಾಕೋಣಂತ. ಬೆಲ್ಲ, ಉಪ್ಪು, ಖಾರ ಒಂದೇ ಸತಿ ಹಾಗಲಕಾಯಿ ಮೇಲೆ ಹಾಕ್ಕೊಂಡು ಇಟ್ಕೊಂಡೀನಿ ನಾನು. ಈ ಥರ ಇದನ್ನು ಎಣ್ಣೆ ಒಳಗೆ ಹಾಕಿ ಒಂದು ಸ್ವಲ್ಪ ತಿರುವಾಡೋಣಂತ. ಯಾಕಂದ್ರೆ ಎಣ್ಣೆ ಹಾಗಲಕಾಯಿಗೆ ಹತ್ತಬೇಕು, ಹಾಗಾಗಿ ನೀಟಾಗಿ ಎಣ್ಣೆ ಎಲ್ಲ ಹತ್ತೋ ತನಕ ಸ್ವಲ್ಪ ತಿರುವಾಡೋಣ ಇದನ್ನು. ನಾನು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಇಟ್ಕೊಂಡಿದ್ದೆ. ಇವಾಗ ಆ ಹುಣಸೆ ಹಣ್ಣು ನೆನೆ ಇಟ್ಕೊಂಡಂಥ ರಸನ ಹಾಕ್ತೀನಿ ನೋಡಿರಿ ನಾನಿವಾಗ. ಫುಲ್ ಎಲ್ಲ ಹುಣಸೆ ಹಣ್ಣಿನ ರಸನೂ ಹಾಕ್ತೀನಿ. ಹುಳಿ ಜಾಸ್ತಿ ಆದ್ರೆ ಕಹಿ ಕಡಿಮೆ ಆಗುತ್ತಂತ ಜಾಸ್ತಿ ಹುಳಿ ಹಾಕ್ಕೊಂಡೀನಿ ನಾನು.
ಇದು ಹುಳಿ ಎಲ್ಲ ಇದ್ರ ಜೊತೆ ಮಿಕ್ಸ್ ಆಗಲಿ ಅಂತ ಒಂದು ಸ್ವಲ್ಪ ಚಮಚ ತಗೊಂಡು ತಿರುವಾಡಿದೆ. ಒಂದು ಸ್ವಲ್ಪ ಇದನ್ನು ಕುದಿಲಕ್ಕ ಬಿಟ್ಟಿನಿ ನಾನು. ಇದಾದ್ಮ್ಯಾಗ ಇದಕ್ಕೆ ನಾವು ನೀರು ಹಾಕೊಳ್ಳೋಣಂತ. ಒಂದು ಸ್ವಲ್ಪ ಕುದ್ದಾದ್ಮ್ಯಾಗ ನಾವು ಏನು ಗಂಗಾಳ ತೊಗೊಂಡಿದ್ವಲ್ಲ, ಅದರಿಂದ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕೋತೀನಿ ನಾನು. ಇದು ಸ್ವಲ್ಪ ಕುದಿಬೇಕು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಇದನ್ನು ತಿರುವಾಡೋಣಂತ ಇವಾಗ ನೀಟಾಗಿ ಈ ಥರ ತಿರುವಾಡಿ ನೋಡಿರಿ ಯಾವ ರೀತಿ ಆಗೈತಿ. ಇದನ್ನು ನಾವು ಇವಾಗ ಇನ್ನೊಂದು ಸ್ವಲ್ಪ ತಿರುವಾಡಿ ನೋಡಿರಿ ಯಾವ ರೀತಿ ಕಾಣಿಸ್ಲಾಕತ್ತೈತಿ ಹಾಗಲಕಾಯಿ. ಸ್ವಲ್ಪ ನೀರು ಜಾಸ್ತಿ ಆಗ್ಯಾವು. ಬರ್ರಿ ಇವಾಗ ಮುಚ್ಚಿ ಮುಚ್ಚಿ ಕುದಿಸ್ಲಾಕ ಬಿಡೋಣಂತ. ಇದನ್ನು ಮುಚ್ಚಿಟ್ಟಿದ್ದು ನಾವು ವಾಪಸ್ ತೆಗಿಯೋದೇ ಇಲ್ಲ, ಇದನ್ನು ಹೀಗೆ ಕುದಿಸ್ತೀವಿ. ನೀರು ಕಡಿಮೆ ಆಗಿದ್ದು ಸೌಂಡ್ ಮೂಲಕ ನೋಡಿ ನಾವು ತೆಳಗಿಳುತ್ತೇವೆ ಪಲ್ಯ ಆಗೈತೆ ಅಂತ ಹೇಳಿ. ನೋಡಿರಿ, ಇದ್ರೊಳಗೆ ನಾವು ಮಾಡೋ ಹಾಗಲಕಾಯಿ ಗುಟ್ಟ ಇದೆ ರೀ. ಇದನ್ನು ಹಾಗಲಕಾಯಿ ಪಲ್ಯ ಮಾಡಿದಾದ್ಮ್ಯಾಗ ಮ್ಯಾಗಿನ ಮುಚ್ಚಳ ತೆಗಿಲಾರೆ ಇಟ್ರೆ ಕಹಿ ಕಡಿಮೆ ಆಗ್ತದೆ ಅನ್ನೋದು ನಮ್ಮ ಇದು. ನಾವು ಈ ಥರ ಮನೆಯೊಳಗೆ ಮಾಡ್ತೀವಿ, ನಮ್ಮ ಹಳ್ಳಿ ಮನೆಯೊಳಗೆ. ನೀವು ಒಂದು ಸತ ಟ್ರೈ ಮಾಡಿ ನೋಡಿರಿ. ಕಹಿ ಕಡಿಮೆ ಆಯ್ತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡಿರಿ, ಈ ಥರ ನಾವು ಪಲ್ಯ ಮಾಡೇವು ನೋಡಿರಿ. ಫೈನಲ್ಲಾಗಿ ಈ ಥರ ನೋಡಿರಿ, ನಾವು ಈ ಥರ ಹಾಗಲಕಾಯಿ ಪಲ್ಯ ಮಾಡೇವಿ ನೋಡಿರಿ. ಇದು ಫೈನಲಾಗಿ ಯಾವ ಥರ ಬಂದೈತಿ, ಕಲರ್ ಅದು ಯಾವ ರೀತಿ ಆಗೈತೆ ನೋಡಿರಿ. ಈ ಹಾಗಲಕಾಯಿ ಪಲ್ಯ ಇಷ್ಟ ಆಗೈತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವೀಡಿಯೋ ನಮ್ಮನ್ನು ಸಪೋರ್ಟ್ ಮಾಡಿರಿ. ಇಷ್ಟೊತ್ತನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.